ಹೇ ಹುಡ್ಡ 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 ಹುಡ್ಡ. ಇವೇ ನೀವು ಎತ್ಲಾಗ ಹೊಡೆದು ಎತ್ತ ತಗ ಹೋಕವ್ ಇವು. ಇವಕ್ಕೆಲ್ಲ ಮನ್ಸರು ಸೊಮ್ಮಿಲ್ದಂಗ ಆಗ್ಬಿಟ್ಟತಿ ಇವಕ್ಕೆ. ಹಾ, ಸರ್ಯಾಗಿ ಬಾರಿ ಕೋಲ ಬಾರ್ಸಿದ್ರೆ ಗೊತ್ತಾಕತಿ ಇವಕ್ಕೆ.
ಅಯ್ಯಯ್ಯಯ್ಯ, ಏನು ಯಾವಾಗ್ಲೂ ಬರೀ ಬಾರ್ಸೋದಾಗೆ ಇರ್ತೀಯ ಎತ್ತುಗಳಿಗೆ. ಹಾ, ನಿನ್ ಸಿಟ್ಟು ಕೋಪ ಎಲ್ಲ ಅವುಗಳ ಮ್ಯಾಲೆ ತೀರ್ಸ್ಕೊಂತೀಯಲ್ಲ. ಅವು ಮೂಗ್ ಜೀವಗಳು, ಅವುಗಳಿಗೆ ಯಾಕಂಗ್ ಹೊಡಿತೀಯ? ಹೊಡೆದು ಹೊಡೆದು ನಿನ್ನ ಹತ್ರ ಒದೆ ತಿಂದು ತಿಂದು ಅವುಗಳು ಪಾಪ ಸಾಕಾಗಿ ಹೋಗ್ಬಿಟ್ಟವೆ.
ಇಲ್ಲಿ ಗಾಡಿ ಹೊಡಿ ಬಾರೆ, ಗೊತ್ತಾಕತೆ ಎತ್ತ ಎತ್ಲಾಗ ಹೋಕವೆ ಅಂತಂದು. ಹಾ, ಸುಮ್ ಕುತ್ಕೊಂಡ್ ಏನ ಕುತ್ಕಳೆ.
ನಿಂದ್ ಯಾವಾಗ್ಲೂ ಮೂಕ್ ಪ್ರಾಣಿಗಳ ಮೇಲೆ ಪೌರುಷ ನಿಂದು. ಆ ಮೂಕ್ ಪ್ರಾಣಿಗಳು ಹೊಡೆದು ಹೊಡೆದು ಯಾವ ಪಾಪಕ್ಕೆ ಹೋಗ್ತೀಯನೋ ನೀನು.
ಸುಮ್ ಕುತ್ಕೊಂಡ್ರೆ ಸರಿ ನೋಡಿ. ಇವಾಗ ಇವುಗಳು ಬೇರೆ ಅತ್ತಾಗ ಇತ್ತಾಗ ಇತ್ತಾಗ ಅತ್ತಾಗ ಹೋಕವ್ ಇವು. ಹಾ, ಇವಕ್ಕೇನು ಕಣ್ಗಿಣ್ ಕಾಣ್ತವೆ ಹೆಂಗ? ಇತ್ತಾಗ ದಾರಿ ಹಿಡ್ಕೊಂಡು ನೆಟ್ಟು ಹೋಗಂಗಿಲ್ಲ. ಹಾ, ಹತ್ತೊಡ ಎಮ್ಮೆ ಎಳಿತವೆ, ಇತ್ತೊಮ್ಮೆ ಎಳಿತವೆ. ಹಾ, ಇವಕ್ಕೇನು ಕಣ್ ಕಾಣ್ತತೋ ಇಲ್ಲ ಇವಕ್ಕೆ. ಇವುಗಳ ಮಧ್ಯೆ ಈಕಿದು ಒಂದು ಪುರಾಣ. ಸುಮ್ ಕುತ್ಕಳೆ.
ನನ್ನ ಬಾಯಿ ಮುಚ್ಚೋದು ಬಿಟ್ರೆ ನೀನ್ ಇನ್ನೇನ್ ಬರ್ತೈತೆ ಹೇಳು. ಮುಂದ್ ನೋಡ್ಕೊಂಡ್ ನೆಟ್ಟು ಹೊಡಿ ಗಾಡಿ. ಮತ್ತೆಲ್ಲಾರ ದಬಾಕ್ಸಿ.
ಈಗ ಹಂಗೆ ಮಾತಾಡ್ತಾ ಇರು, ದಬಾಕ್ಸ್ತು ನೋಡೀಗ.
ದಬಾಕ್ಸಿದ್ರೆ ಎಲ್ಲ ನೀನೇ ನೋಡ್ಬೇಕಲ್ಲ, ತಗ ನೋಡ್ಕೇನಂತೆ.
ಆ ಹಿಂದೆ ಖರ ನೆಟ್ಟಗ್ ಬರ್ತೈತೆನ ನೋಡು, ಮತ್ತೆ ಕಿತ್ಕೊಂಡ್ ಕಿತ್ಕೊಂಡ್ ಓಡೋದಿತ್ತು. ಹಾ, ಅದಕ್ಕೆ ಮುಂದ್ ಲಾರಿ ಬರಂಗಿಲ್ಲ, ಏನು ಬರಂಗಿಲ್ಲ, ಹಂಗ ಓಡ್ತಿರ್ತದ ಕಿತ್ಕೊಂಡು.
ಅದ್ ನೆಟ್ಟುಗೆ ಬರ್ತೈತಿ, ನೀನ್ ನೆಟ್ಟು ಹೊಡಿ ಗಾಡಿನ.
ಈ ಕೊಂಕ್ ಮಾತುಗಳಿಗೇನು ಕಮ್ಮಿ ಇಲ್ಲ ನೀನು. ಅಲ್ಲಿ ಬಿಸ್ಲಲ್ಲಿ ಹೊಡಿಯಂತ ಬಾ, ಅಲ್ಲಿ ಎಡೆ ಕುಂಟೇನ. ಹಾ.
ಇನ್ನೇನ್ ಮಾಡಕ್ಕಾಕತ್ತೆ ನಿನ್ ಕಟ್ಟಿಗೆ ಮೇಲೆ? ಎಡೆ ಕುಂಟೆನೂ ಹೊಡಿಬೇಕು, ಎಲ್ಲದನ್ನು ಹೊಡಿಬೇಕು.
ಹೇ ಹುಡ್ಡ ಹುಡ್ಡ ಹುಡ್ಡ, ಹೇ ಬಸ್ವಾ.
ಏನೋ ರಮಣ, ಯಾವ ಹೊಲ್ದತ್ರ ಹೋಗ್ತಿದೀಯಾ?
ಓ, ಇಲ್ಲೇ ಗುಡ್ದೊಲ್ದ ಹತ್ರ ಹೋಗ್ತಾ ಇದ್ದೀನಿ. ಎಡೆ ಕುಂಟೆ ಹೊಡೆಯೋದಿತ್ತು ಜ್ವಾಳದ್ದು, ಅದಕ್ಕೆ ಹೋಗ್ತಾ ಇದ್ದೀನಿ.
ಓ ಹೌದೇನೋ, ನಾನು ಆ ಕಡೆಗೆ ಹೋಗ್ತಾ ಇದೀನಿ ಕಣ ರಮಣ. ಊರಿಂದ ಇಷ್ಟೊತ್ತನ ನಡ್ಕೊಂಬಂದೆ, ಯಾವ್ದಾರ ಒಂದು ಗಾಡಿ ಬರ್ತತ ಅಂತಂದು ಯಾವ ಕಣ್ಣಿ ಕಾಣಲಿಲ್ಲ. ಇನ್ನು ಊಟ ದೂರ ಹೆಂಗಪ್ಪ ನಡೆಯೋದು ಅಂತಿದ್ದೆ, ಹೆಂಗ ನೀನು ಬಂದೆ. ಒಂಚೂರು ಅಲ್ಲಿವರೆಗೂ ಬಿಡು ನನ್ನನ್ನು.
ಹ್ಞೂ, ಬಾರಕ್ಕ, ಅತ್ಗೆ ಬಾ.
ಹ್ಞೂ ತಡಿಯಪ್ಪ, ಬಂದೆ ಅತ್ಗೆಂತೀನಿ. ಈ ಕರು ಗಿರು ಏನಾರ ಆಯ್ತೈತೇನ ರಮಣ?
ಏ, ಅದೇನು ಆಯಲ್ಲ, ಅತ್ಗೆ ಅತ್ಗೆ.
ಈ ಮಾರಾಯೊಬ್ಬ ಈಕಿಗೆ ಯಾಕೆ ಗಾಡಿ ನಿಲ್ಲಿಸಿದ್ನು? ಈಕಿ ಮಾತಾಡಕ್ಕೆ ಹಚ್ಕೊಂಡ್ಬಿಟ್ರೆ ಮುಗೀತು, ನಿಲ್ಸೋದೇ ಇಲ್ಲ ಮಹಾತಾಯಿ. ಶಿವನೇ ಪರಮಾತ್ಮ, ಒಂಚೂರು ಜರ್ಗೆ ಮಂಗಳ ಆ ಕಡೆ. ಯಪ್ಪ, ವಯಸ್ಸಾದ್ಮೇಲಂತರೂ ಹೊಲಕ್ಕೆ ಮನೆಗೆ ಓಡಾಡಕ್ಕೆ ಆಗಲ್ಲಪ್ಪ.
ಅತ್ಗೆಂದೇನಕ್ಕ?
ಹ್ಞೂ ಕಣಪ್ಪ, ಅತ್ಗೆಂದೆ, ನಡಿ ನಡಿ.
ಹೇ ಬಸ್ವಾ, ಹೇ ಹುಡ್ಡ ಹುಡ್ಡ ಹುಡ್ಡ.
ಅದ್ಯಾಕೆ ಹಂಗಾಡ್ತವೆ ಎತ್ತುಗಳು? ಅತ್ತಮ್ಮೆ ಇತ್ತಮ್ಮೆ ಎಳಿತವೆ.
ಅವು ಯಾಕ ಹಂಗ ಆಡಕತ್ತೇವಿ ಇವತ್ತು? ನನ್ನ ಹತ್ರ ಒದೆ ತಿನ್ಬೇಕಲ್ಲ, ಅದಕ್ಕೆ ಹಂಗ ಆಡ್ತಾವು.
ಒದ್ದೆ ತಿನ್ನು ತಿನ್ನು ಸಾಕಾಗಿದಾವೆ.
ಸುಮ್ ಕೂತ್ಕಳೆ, ಅವುಗಳಿಗೆ ಬಿಡೋ ಅದೇ ನಿನಗೆ ಬಿಡ್ತು ನೋಡೀಗ.
ಅಯ್ಯಯ್ಯಯ್ಯ, ಅದ್ಯಾಕಂಗ್ ಕಿತ್ತಾಡ್ತೀರಿ ಗಂಡ ಹೆಂಡತಿ? ಸುಮ್ ನಡಿಯ ರಮಣ.
ಇವುಗಳು ನೆಟ್ಟಗೆ ಎಳೆಯಲ್ಲ ಅಂತ ನಾನು ಇದು ಮಾಡಿದ್ರೆ ಈಕಿ ನನ್ನ ಮೇಲೆ ವಾಯ್ ವಾಯ್ ವಾ ಅಂತಾಳೆ.
ಇರ್ಲಿ, ನಡಿ ನಡಿ ನಡಿ. ಏನೇ ಮಂಗಳಮ್ಮ, ಏನ್ ಉಣ್ಕೊಂಬಂದಿ? ಇನ್ನೇನಿರುತ್ತವ, ಮುದ್ದೆ ಸಾರು. ಹ್ಞೂ, ಮತ್ತೆ ಇನ್ನೇನ್ ತಿನ್ನಕ್ ಹೋಕಾರ? ಮತ್ತೆ ಮುದ್ದೆ ಮುದ್ದೆ ಉಂಡ್ರನ ಕಣೆ ಶಕ್ತಿ ಬರೋದು. ರಾಗಿ ಮುದ್ದೆ ತಿಂದನಿ ರೋಗಿಲ್ಲ. ರಾಗಿ ಮುದ್ದೆ ತಿಂದ್ಮೇಲೆ ಹಳ್ಳಿ ಬದುಕು ಮಾಡೋಕ್ಕಾಗೋದು ಹೊಲ್ದಾಗೆ ಮನೆಗೆ. ಅನ್ನ ತಿಂದನಿ ಏನು ಬದುಕು ಮಾಡೋಕ್ಕಾಗಲ್ಲ ನೋಡು. ರಾಗಿ ಮುದ್ದೆ ಅನ್ನೋದೈತಲ್ಲ, ಮನುಷ್ಯನ ಗಟ್ಟಿಯಾಗಿರ್ತತಿ. ಎಷ್ಟು ಬದುಕು ಮಾಡಿದ್ರು ಆರೋಗ್ಯವಾಗಿರ್ತಾನೆ ಮನುಷ್ಯ. ರಾಗಿ ಅದೇನ ಐತಲ್ಲ, ಸಿದ್ದಪ್ಪನಂತ ದೇವ್ರಿಲ್ಲ ಮುದ್ದೆ ಅಂತ ಊಟಿಲ್ಲ ಅಂತಂದು, ಹಂಗೆ ತೋಳಿಗೆ ಬಲ ದೇಹಕ್ಕೆ ತಂಪು ಕಣೆ ರಾಗಿ ಮುದ್ದೆ. ಈಗ ಯಾರಿಲ್ಲ ಅಂತ ಹೇಳಿದ್ರು ತಗ. ಅಯ್ಯ, ಅದ್ಯಾಕಂಗ್ ಸಿಟ್ ಮಾಡಿಯವ ನೀನು? ಗಂಡನ ಸಿಟ್ಟು ಯಾಕೆ ನನ್ನ ಮೇಲೆ ತೋರಿಸ್ತೀಯ? ನಾನ್ಯಾಕೆ ನಿನ್ ಮೇಲೆ ಸಿಟ್ಟು ತೋರ್ಸನವ? ಇದು ಒಳ್ಳೆ ನೀ ಮಾತಾಡ್ದೆ ತೆಗಿ. ನಾ ಮಾತಾಡೋದೇ ಹಿಂಗೆ. ನಿನಗದು ಸಿಟ್ ಮಾಡೋ ತರ ಕಾಣ್ತತಿ, ನಾನೇನ್ ಮಾಡ್ಲಿ?
ಆಕಿ ಮಾತಾಡೋದೇ ಹಂಗೆ, ಆಕಿ ಮಕ್ಕ ಯಾವಾಗಲೂ ಊದ್ಕೊಂಡೇ ಇರ್ತತಿ.
<laughs> ಹ್ಞೂ ಕಣ ರಮಣ, ಏನ್ ಮಂಗಳವಾನಪ್ಪ, ಯಾವ ಮಾಡಿದ್ರು ಹ್ಞೂ ಅಂತಿರ್ತಾಳೆ. ಈ ಮುದುಕಿನ ಗಾಡಿ ಒತ್ತಿಸ್ಕೊಂಬಿಟ್ಟು ಆಕೆ ಇದ್ರೆ ನನ್ನನ್ನೇ ಮುಖ ಊದಿಸ್ಕೊಂತಾಳಂತೀಯ. ಮನೆಗೆ ಬಾ ನೀನು, ಐತಿ. ಅಲೇನೆ ಮಂಗಳಮ್ಮ, ಏ ಒಂಚೂರು ನಕ್ ನಕ್ಕಂತ ಈರೇ ಮರ್ಗೀತಿ, ಅದ್ಯಾಕೆ ಯಾವಾಗಲೂ ಹ್ಞೂ ಅಂತಿರ್ತೀಯ? ನಾನಿರೋದೇ ಹಿಂಗೆ. ನೀನ್ ಹೋಗವ, ನನಗೆ ನಗಕ್ ಪಗಕ್ಕೆಲ್ಲ ಬರಲ್ಲ. ನಿಮಗೆ ಹೊಲ್ ಕಿಸಿಯಕ್ ಬರ್ತದ, ನಮಗೆ ಹೊಲ್ ಕಿಸಿಯಕ್ ಬರಲ್ಲ ಕಣವ. ನಾವಿರೋದೇ ಹಿಂಗೆ, ನಮ್ಮ ಅಕ್ಕುಗಳೇ ಹಿಂಗೆ. ಹೋಗ್ಲಿ ಬಿಡತ್ತಗಿ, ಯಾತ್ಕಂಗೆ ಸಿಟ್ ಮಾಡ್ಕೊಳಕ್ ಹೋಕ್ಕಿ? ನಾನೇನ ತಮಾಷೆಗೆ ಅಂದೆ. ನೀನ್ ಅದನ್ನೇ ತಪ್ಪು ತಿಳ್ಕೊಳಕ್ ಹೋಗ್ಬೇಡ.
ಹಜ್ ಹಜ್ ಹಜ ಹಜ.
ಅಲ್ಲ, ಎಡೆ ಕುಂಟೆ ಬಂದತೇನ್ ರಮಣ? ನಿಮ್ದೆಲ್ಲ ಜೋಳ ಅಷ್ಟು ದೊಡ್ಡವಾಗಿದಾವ?
ಹ್ಞೂ ಕಣಕ್ಕ, ಹಾಂ, ಅಲ್ಲ ಮೊಣಕಾಲ್ವರೆಗೂ ಬಂದವೆ. ಹ್ಞೂ, ನಾನು ಹೋದ ವಾರನೇ ಎಡೆಕುಂಟೆ ಹೊಡಿಬೇಕಾಗಿತ್ತು. ಹ್ಞೂ, ಸ್ವಲ್ಪ ಮಳೆ ಜಾಸ್ತಿ ಇತ್ತಲ್ಲ, ಹ್ಞೂ, ಅದಕ್ಕೆ ಹೊಡೆಯೋಕ್ಕಾಗಿಲ್ಲ. ಹ್ಞೂ, ಅತ್ತಾಗ ಇವತ್ತರ ಹೊಡ್ಕೊಂಬರೋಣ ಅತ್ತಾಗೆ ಎಡೆಕುಂಟೆ ಅಂತ ಹೊಂಟಿದ್ದೀನಿ. ಹ್ಞೂ, ಅದು ಏಟ ತಕ್ಕತ್ತೋ ಏನೋ ಗೊತ್ತಿಲ್ಲ. ಹ್ಞೂ, ಮತ್ತೆ ಅಲ್ಲಿ ಮಧ್ಯಾಹ್ನಕ್ಕೆ ಮಳೆ ಬರ್ತತೋ ನೋಡ್ಬೇಕು, ಏಟಕತ್ತ ಅಷ್ಟು ಹೊಡಿಬೇಕು ಇವತ್ತು.
ಹ್ಞೂ, ವಡಿ ವಡಿ ವಡಿ. ನಮ್ದು ಬಂದುಲ್ ಕಣಪ್ಪ. ನಮ್ದು ಲೇಟ್ ಆಗಿ ಬಿತ್ತಿದ್ವಾ, ಇನ್ನ ಎಡೆ ಕುಂಟ ಹೊಡಿಯೋಟ್ ಇನ್ನ ಏನು ಬಂದಿಲ್ಲ. ಇನ್ನ ಅಷ್ಟೊಂದೇನಿನ ಕಳೆ ಗಿಳೆ ಎಲ್ಲ ಆಗಿಲ್ಲ ಇನ್ನ ಹೊಲ್ದಾಗ. ನಾನು ಇನ್ನ ಲೇಟ್ ಒಡ್ಸೋದು ಎಡೆ ಕುಂಟೆನ್.
ಹ್ಞೂ ಹ್ಞೂ, ನಿನ್ನೆ ಹೇಳ್ದೆ ರಂಗಾಜ ಸಿಕ್ಕದ್ದ, ಹ್ಞೂ, ಲೇಟಪ್ಪ ಹೊಡೆಯೋದು ಅಂತ. ಲೇ ಬಸ್ವಾ, ಹಜ್ಜ ಹಜ್ಜ ಹಜ್ಜ, ಎತ್ಲಾಗ ಹೋಗತ್ತಿತ್ತು.
ಸರಿ ಸರಿ ಸರಿ, ಇಲ್ಲೇ ನಿಲ್ಸರಮಣ, ಇಲ್ಲೇ ಇಳ್ಕಂಟ್ನಿ.
How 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 how. ಹಾಂ, ಇಳಿಯಕ್ಕ.
ಅಪ್ಪ ದೇವರೇ, ಹತ್ತು ಬಿಟ್ರೆ ಇಳಿಯೋಕೆ ಆಗಲ್ಲ. ಸುಮ್ಮನೆ ಗಿಡ್ಕಳ ರಮಣ, ಕೊಳ್ಳ ಮತ್ತೆ ಮುಂದಕ್ಕೆ ಹೋದವು, ಇಳಿತಾ ಇದೀನಿ, ಮತ್ತೆ ನನ್ ಬಾರಕ್ ಮುಂದಕ್ಕೆ ಹೋದವು.
ಏ, ಹಂಗೇನಿಲ್ಲ, ಹಿಡ್ಕೊಂಡ್ ತಗ, ಅವೇನು ಮುಂದಕ್ಕೆ ಹೋಗಲ್ಲ, ಇಳಿ ಇಳಿ.
ಅಪ್ಪ ದೇವರೇ, ಪರಮಾತ್ಮ, ಶಿವನೇ ಶಂಭುಲಿಂಗ. ಹ್ಞೂ, ಹೋಗಪ್ಪ ಹೋಗು, ಇಳಿದ್ದೀನಿ ಹೋಗು.
ಹೈ, ಹಜ್ ಹಜ್, ಹೊಡ್ಡ ಹೊಡ್ಡ ಹೊಡ್ಡ.
ಸುಮ್ಮ ಹೋಗಕ್ ಬರಲ್ಲ. ಆ ಮುದುಕಿ ಗಾಡಿ ನಿಲ್ಲಿಸ್ಬಿಟ್ಟು ಮತ್ತೆ ಆ ಮುದುಕಿ ಇದ್ರಿಗೆ ಮತ್ತೆ ನನ್ನನ್ನ ಸಿಟ್ ಮಾಡ್ಕೊಂಡಿರ್ತಾಳೆ, ಮಕ ಇರೋದು ಈಕಿ ಹೀಗೆ ಅಂತ ಅಂತೀಯ.
ನೀ ಇರೋದೇ ಹೆಂಗೆ, ಇನ್ನೇನು ಹೇಳಕ್ ಹೋಕಾರ ನಿನ್ ಬಗ್ಗೆ? ಈ ಯಾವಾಗಲೂ ನಕ್ಕೊಂತಿರ್ತಾಳೆ ಅಂತ ಹೇಳಕ್ಕಾಕತ್ತ? ಯಾವಾಗಲೂ ಮತ್ತೆ ಮುಸುಳಿ ಊದಿಸ್ಕೊಂಡಿರ್ತೀಯ, ಯಾವಾಗಲೂ ಮೈ ಮೈ ಅಂತ ಮೈ ಮೇಲೆ ಬರ್ತಿರ್ತೀಯ. ಹ್ಞೂ, ಅವ್ರೇನು ನೋಡಿಲ್ಲ ನಿನ್ನ, ಎಲ್ಲರೂ ನೋಡಿರೋದೇ ತಗ.
ಹಾ, ಹಂಗಿರತ್ತೆ ನಿನ್ ಮಂತ್ಯಾನ ನಡೀತಿರೋದು, ನಾನು ಮಾಡ್ಕೊಂಡು ಹೋಗ್ತಿರೋದು. ಇಲ್ಲ ಅಂದ್ರೆ ಯಾವತ್ತ ಕಿತ್ತಾಡ್ಕೊಂಡು ಹೋಗ್ತಿರ್ತಿ ಮಂತ್ಯಾನ.
ಹ್ಞೂ ಹ್ಞೂ, ಬಾರಮ್ಮಿ, ಕಂಡಿದ್ದೀನಿ. ಹ್ಞೂ, ನೀನು ಇರೋದಕ್ಕೆ ಮಾಂತೇನು ನಡೀತಿರೋದು. ಹ್ಞೂ, ಇಲ್ಲ ಅಂದರೆ ಹೋಗ್ಬಿಡ್ದು ಕಿತ್ತಾರ್ಕೊಂಡು. ಹಾಂ, ಸಾಕು, ಕೂತ್ಕ ಸುಮ್ಮನೆ.
ಬಿಟ್ಟೋಗಿದ್ರೆ ಬೇಳೆಕಾಳು ಕಾಣ್ತಿತ್ತು. ಕಷ್ಟ ಆಗ್ಲಿ ಸುಖ ಆಗ್ಲಿ ಮಾಡ್ಕೊಂಡು ಹೋಗ್ತನಲ್ಲ, ಪಾಪ ನಿನ್ ಬೇಳೆಕಾಳು ಏನು ಕಾಣ್ತಿಲ್ಲ.
ಹೋಗಿ ಅದೆಲ್ಲ ಹೋಕ್ಕಿಯಾ? ಹ್ಞೂ, ನೋಡ್ತೀನಿ ನಾನು, ಅದು ಹೆಂಗೆ ನಡೆಯಲ್ಲ ನೀನು ಇಲ್ದಲೆ ಅಂತಂದು.
ಯಾವತ್ತ ಹೋಗ್ತಿದ್ದೆ. ಎತ್ತಿದಿನಲ್ಲ ಎರಡು ಮಕ್ಕಳ. ಅವುಗಳ ಮಕ ನೋಡ್ಕೊಂಡು ಸುಮ್ ಮಾಡ್ಕೊಂಡು ಹೋಗ್ತಾ ಇದೀನಿ.
ಸುಮ್ ಬಾಯ್ ಮುಚ್ಕೊಂಡ್ ಬಾ ಮತ್ತೆ, ಸಾಕು ವಟ ವಟ ಅಂದದ್ದು. ನನಗೆ ತಲೆನೋವು ಬರ್ಸ್ಬೇಡ. ಹ್ಞೂ, ಹೊಲಕ್ಕೆ ಹೋಗಾರ ನೋಡು ಮತ್ತೆ.
ಹಾ, ಇದೊಂದ್ ಚೆನ್ನಾಗಿ ಹೇಳ್ತೀಯ. ನಿನಗ್ ಮಾತ್ರ ಸಿಟ್ಟು ಬರ್ಸ್ಬಾರ್ದು, ನೀನ್ ಮಾತ್ರ ನನಗ್ ಸಿಟ್ಟು ಬರ್ಸ್ಬೋದು. ನಡಿ ನಡಿ ಮಾರಾಯ.
ಏ, ಹಜ್ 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 ಹಜ್. ಹಾ, ಆ ಖೊರ ಹಿಡ್ಕೊಂಡು ನಡಿ, ಕೊಳ್ಳರ್ದು ಬರ್ತೀನಿ ಗಾಡಿದ.
ಹಾ ಸರಿ, ಆ ಎಡೆ ಕುಂಟೆ ಅಕ್ಕೆಂಬ ಹಂಗೆ, ಮತ್ ಮರ್ತ್ ಬಂದಿಯ.
ಹ್ಞೂ, ಸರಿ ಸರಿ, ನಡಿ. ಹ್ಞೂ, ಅದು ಬುತ್ತಿ ತಗಂಡೆ ಹಂಗೆ ಮತ್ತೆ ಅಲ್ಲೇ ಗಾಡೀಲಿ ಬಿಟ್ಟು ಹೊಂಟಿಯ ಮತ್ತೆ.
ಹಾ, ಅದೇ ನೋಡಿ ಮರ್ತೋಕ್ಕಿದ್ದಿ, ನೀನ್ ಹೇಳಲಿಲ್ಲ ಅಂದದ್ದು.
ಹಾಂ, ಮತ್ತೆ ನಿಂತ ಮರಿನಾಳೆ ಅಂತಾನೆ ಮತ್ತೆ ಹೇಳಿದ್ದು. ಹೋಗಿ ಹೋಗಿ ತಗೊಂಡು ಹೋಗು. ಹ್ಞೂ, ಹತ್ತೋಗಿ ಮ್ಯಾಲೆ ಮಟ್ಟಿ ಹತ್ತು ಬಂದೆ.
ಹ್ಞೂ ಸರಿ ಮಾರಾಯ. ಹಾ, ನಾನು ನಿಧಾನಕ್ಕೆ ಮಟ್ಟಿ ಹತ್ತುತ್ತಾ ಇರ್ತೀನಿ, ನೀನ್ ಬಾರಪ್ಪ. ಸರಿ, ಒಂದ್ ಕ್ಯಾನ್ ನೀರ್ ತುಂಬ್ಕೆಂಬ ಅಲ್ಲೇ ಕೆರೆಗೆ. ನಾನ್ ನೀರ್ ತಗೊಂಬಂದಿಲ್ಲ, ಅಲ್ಲೇ ಕೆರೆ ತುಂಬ್ಕೆನ ಅಂತೇಳಿ. ನೀನ್ ತುಂಬ್ಕೆಂಬ, ನಾನ್ ನಿಧಾನಕ್ಕೆ ಹತ್ತುತ್ತಾ ಇರ್ತೀನಿ ಮಟ್ಟಿನ.
ಸರಿ ಸರಿ, ಎಲ್ಲಿಟ್ಟಿದೀಯ ಕ್ಯಾನು?
ಅಲ್ಲೇ ಗಾಡಿ ಕೆಳಗಡೆ ಸಿಗಾಕಿದೀನಿ ನೋಡು.
ಹಾಂ, ಆತು ಹೋಗು.
ಈ ಮಟ್ಟಿನ ಹತ್ತುವಷ್ಟೊತ್ತಿಗೆ ಸುಸ್ತಾಗೋಕತಿ.
ಹೇ ಬಸ್ವಾ, how how how. ಕೊಳ್ಳರ್ದು ಕುಂಟೆ ಉಡಿದ್ದಾತು. ಈಕಿ ಬಾಟ್ಲು ನೀರು ತರಕೊಂದ್ಲು, ಎಲ್ಲಿಟ್ಟೋದಳೋ ಏನೋ. ಎಲ್ಲ ಗಾಡಿ ಕೆಳಗಿಟ್ಟಿದ್ದೀನಿ ಅಂದ್ಲು, ಅದೆಲ್ಲಿಟ್ಟಳೋ ಏನೋ.
ಈ ಮಾರಾಯ್ತಿ ಇಟ್ಟು ವಸ್ತುಗಳು ಒಂದು ಸಿಗೋಲ್ದು, ಅದೆಲ್ಲಿಟ್ಟಳೋ ಏನೋ. ಹಾಂ, ಗಾಡಿ ಕೆಳಗಂದ್ಲು, ಗಾಡಿ ಕೆಳಗೂ ಇಲ್ಲ, ಏನೂ ಇಲ್ಲ. ಆ ಮಾರಾಯ್ತಿನೇ ಕಳ್ಸಿದ್ರೆ ಆಕತಿ. ಹೋಗ ನಡೆಯುತ್ತೆ, ಕುಂಟೆ ಹೂಡಿದೀನಿ, ಆಕಿನೇ ಕಳ್ಸಿದ್ರೆ ಆತು.
ನೀರ್ ತಂದ್ಯಾ?
ಏ, ಯಾ ನೀರು ತಂದಿಲ್ಲ ಕಣೆ. ನೀನು ಇಟ್ಟಿದ್ದ ಬಾಟ್ಲು ನನಗೆ ಸಿಗ್ಲಿಲ್ಲ, ಹುಡುಕಿದೆ. ಅದೆಲ್ಲಿಟ್ಟಿದೀಯ ಏನೋ, ಹೋಗಿ ನೀನೇ ಹುಡ್ಕ್ಯಂಡ್ ತರೋಗು.
ನಿನಗ ಇಟ್ಟಿರೋ ಒಂದ್ ವಸ್ತುಗಳು ನೀ ಕಾಣ್ಸಲ್ಲ. ಅಲ್ಲೇ ಗಾಡಿ ಕೆಳಗೈತೆ ಅಂತ ಹೇಳಿದೀನಿ, ಮತ್ತು ಹಂಗೆ ಬಂದಿದೀಯಲ್ಲ. ಮತ್ ನಾನೀಗ ಮಟ್ಟಿ ಇಳಿದು ಹೋಗ್ಬೇಕು.
ಹೋಗ್ ಹೋಗ್, ಇಳಿದು ಹೋಗ್, ಏನೂ ಆಗಲ್ಲ.
ಹಾ, ನಿನಗೇನು ಆಗಲ್ಲ, ಇಳಿಯಲ್ ನಾನಲ್ಲ. ಹೇಳಿದೀನಿ ಅಲ್ಲಿ ಗಾಡಿ ಕೆಳಗೈತೆ, ತಗೊಂಡ್ ತುಂಬ್ಕೆಂಬ ಅಂತ ಹೇಳ್ಬಿಟ್ಟು, ಮತ್ ಹಂಗೆ ಬಂದ್ಬಿಟ್ಟು ಮತ್ ನನಗೆ ಹೋಗು ಅಂತ ಹೇಳ್ತಿ.
ಏ, ಹೇಳೋದು ಅರ್ಥ ಆಗಲ್ಲ ನಿನಗೆ, ತಲೆಗಿಲ್ಲ ಐತಲ್ಲ ನಿನಗೆ. ನೀನು ಇಟ್ಟಿದ್ದು ಕಾಣಿಸ್ಲಿಲ್ಲ ಕಣೆ, ಅಲ್ಲಿ ಎಲ್ಲೂ ಇಲ್ಲ ಬಾಟ್ಲು. ಹೋಗ್ ಬೇಕಾದ್ರೆ ನೀನೇ ನೋಡು ಹೋಗು.
ನಿನಗೇನು ಕಾಣಿಸಲ್ಲ, ಹೋಗು ಹೋಗು, ಹೊಡಿ ಹೋಗ್ ಕುಂಟೆನ. ಈಗ ಮತ್ತೆ ಇಳಿಬೇಕಲ್ಲಪ್ಪ ದೇವರೇ ಕೆಳಗೆ.
ಹೇ ಹುಡ್ಡ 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 ಬಸ್ವಾ, ಏ ಎತ್ಲಾಗ ಹೋಗತ್ತಿದ್ದು. ಇವಕ್ಕೇನು ಎತ್ಲಾಗ ಹೋಗ್ಬೇಕು, ಏನು ದಾರಿನೇ ಕಾಣಿಸಲ್ಲ ಇವಕ್ಕೆ. ಹಾಂ, ನಾವು ಕುಂಟೆ ಒಂದು ಕಡೆ ಹೊಡೆಯೋದಾದ್ರೆ ಇವು ಒಂದು ಕಡೆ ಎಳ್ಕೊಂಡು ಹೋಕ್ಕವು. ಹಿಂಗಾದ್ರೆ ಇವತ್ತು ಕುಂಟೆ ಸಾಕ್ದಂಗೆ ಇವತ್ತು. ಹೇಯ್ ಹಜ್ಜ ಹಜ್ಜ ಹಜ್ಜ, ಏನ್ ಕುಂಟೆನಪ್ಪ ಇದು? ನಿನ್ನೆ ತಾನೇ ಸರಿ ಮಾಡಿಸಿದ್ದೀನಿ ನೀನ. ಹಾಂ, ಒಳಗೆ ಹೋಗ್ಬೋದು ಸಾರ್ ಒಳಗೆ. ಹಾಂ, ಹಂಗೆ ಮ್ಯಾಲ ಮ್ಯಾಲೆ ಎದ್ದಾಗ್ತತಿ. How how how, ಎತ್ಲಾಗ ಹೋಕ್ಕವಿವೋ. ಹಜ ಹಜ. ಮಧ್ಯಾಹ್ನಕ್ಕೆಲ್ಲ ಮಾಡಿ ಮುಚ್ಕೊನಂಗೈತೆ, ಎಲ್ಲಿ ಮಳೆ ಬರಂಗೈತೆ. ಈ ಎತ್ತುಗಳು ಬೇರೆ ಎತ್ತತ್ತಾಗ ಹೋಕ್ಕವೆ. ಈ ಕುಂಟು ಬೇರೆ ಸಾಕ್ತಾ ಇಲ್ಲ. ಇವತ್ತೇನು ಬದುಕಾದಂಗೆ. ಹೇಯ್ ಹಜ್ಜ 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 ಬಸ್ವಾ, ಎತ್ಲ ನೋಡ್ತತಿದು.
ಆಮೇಲೆ ಹೊಡಿವಂತ ಉಣ್ ಬಾರ ಮಾರಾಯ, ಬೆಳಗ್ಗೆನೆ ಏನು ಉಂಡುಲ್ಲ, ಹಂಗೆ ಬಂದಿದ್ದೆ. ಅಲ್ಲಿ ಯಾರ ಕರೆದ್ರು ಹೋಟ್ಲಿಗೆ ಅಂತ ಹೋಗಿ ಅಲ್ಲೇ ಏನೋ ತಿನ್ಕೊಂಬಂದೆ, ಒಡೆ ಮೆಣಸಿಕಾಯಿ ಅಂದೆಲ್ಲ. ಊಟ ಗೀಟ ಏನು ಬ್ಯಾಡ್ವೆ, ಉಣ್ ಬಾ. ಹಂಗೆ ಇದ್ರೆ ಆಮೇಲೆ ಹೊಟ್ಟೆ ಗ್ಯಾಸ್ಟ್ರಿಕ್ ಆತು ಅಂತ ಅಂತೀಯ. ಮುದ್ದೆ ಸಾರು ರೊಟ್ಟಿ ಎಲ್ಲ ತಗೊಂಬಂದಿನಿ, ಉಣ್ ಬಾ.
ಇಲ್ಲಿ ಬದುಕೆ ಸಾಗಂಗಿಲ್ಲ ಅಂತ ನಾ ಬಡ್ಕೋತಾ ಇದ್ದೀನಿ, ಈಕೆ ಉಣ್ಣಾಕಂತ ಉಣ್ಣಕ್ಕೆ. ಹಾಂ.
ಅಯ್ಯೋ ಶಿವನೇ, ಉಣ್ದಂತ ಬದುಕ, ಉಂಡ್ಬಿಟ್ಟು ಮಾಡಂತ ಬಾ.
ಈ ಎತ್ತುಗಳ ನೆಟ್ಟಗೆ ಎಳಿವಲ್ದು, ಎತ್ತತ್ಲಾಗ ಎಳ್ಕೊಂಡು ಹೋಕ್ಕವಿ. ಹಾಂ, ಅಲ್ಲಿ ದೊಂಟ್ಗಳ್ನೆ ಮುರ್ದು ಹಾಕ್ಬಿಟ್ಟು, ಅಲ್ಲ ಒಂದು ನಾಲ್ಕೈದು ದೊಂಟೆ ಮುರ್ದು ಹಾಕ್ಬಿಟ್ಟು. ಹಾಂ, ಅವಕ್ಕೇನು ಲೈನ್ ಕಾಣ್ತತೆ ಇಲ್ಲಪ್ಪ. ನಾನು ಒಂದು ಕಡೆ ಹೊಡೆದ್ರೆ ಅವಕ್ಕೆ ಒಂದು ಕಡೆ ಹೋಕಾವೆ. ಹಾಂ, ಇವುಗಳಿಗೆ ಮಾಡ್ತೀನಿ ತಡಿ, ಇವತ್ತು ಸರ್ಯಾಗಿ ಬಾರಿಸ್ತೀನಿ ನೋಡಿ, ಬಾರಿ ಕೋಲ್ ತಗೊಂಡು ಇವುಗಳಿಗೆ.
ಸರಿ ಸರಿ, ಆಮೇಲೆ ಬಾಸುವಂತೆ, ಫಸ್ಟ್ ತಿನ್ ಬಾ ಕೂಳ.
ನಡಿ ನಡಿ ಬಂದೆ. ಹಾಂ, ಇನ್ನೊಂದು ಸಾಲು ಹೊಡ್ಕೊಂಬರ್ತೀನಿ ಹತ್ಲಿಂದ, ನಡಿ ಬಂದೆ.
ತಟ್ಟಿಗೆ ಇಟ್ಟಿರ್ತೀನಿ, ಬ್ಯಾಗ್ ಬಾ.
ಹ್ಞೂ ಹ್ಞೂ.
ಓಯ್, ಎಷ್ಟೊತ್ತಾತು? ಬಾ, ಮುದ್ದೆ ಇಟ್ಟಿದೀನಿ. ತಣ್ಣಗ ಹೋಗತ್ತೆ.
ಹಾಂ, ತತ್ತಂಬ ಯಾತ್ರ ತಗೊಂಬಂದೀಯ?
ಯಾತರ ತಗೊಂಬರ್ಲಿ? ಮುದ್ದೆ ಸಾರು ತಗೊಂಬಂದಿನಿ. ಬೆಳಗ್ಗೆ ನೀನು ಉಣ್ಲಿಲ್ಲಲ್ಲ, ಉಳ್ಸಪ್ಪು ಮುದ್ದೆ ಮಾಡಿದ್ದೆ, ತಗೊಂಬಂದೆ ಅದನ್ನೇ.
ಯಾಕೆ ತಟ್ಟೆ ತಂದುಲ್ಲ, ಅಡಿಕೆ ಪಟ್ಟೆಗೆ ಇಟ್ಟಿದೀಯಾ?
ಏ, ತಟ್ಟೆನ ಮರ್ತು ಬಂದ್ಬಿಟ್ಟೆ. ಅದಕ್ಕೆ ಇಲ್ಲಿ ಪಕ್ಕದ ಮಾದೇವಣ್ಣನ ತೋಟದಾಗೆ ಈಸ್ಕೊಂಬಂದೆ ಅಡಿಕೆ ಪಟ್ಟೆನ.
ಸರಿ ಸರಿ, ಯಾವ್ದೋ ಒಂದು ತಂಬ. ಹ್ಞೂ, ಬದುಕೆ ಸಾಂಗುಲ ಇವತ್ತು. ಹಾಂ, ಈ ಎತ್ತುಗಳ್ನ ಫಸ್ಟು ಮಾರಿ ಬೇರೆ ಎತ್ತು ತರಬೇಕು. ಹಾಂ, ಇವುಗಳಿಗೆ ಕಣ್ಣೇ ಕಾಣಿಸ್ದಂಗೆ ಆಗ್ಬಿಟ್ಟತಿ. ಹ್ಞೂ, ದಾರಿನೇ ಕಾಣಲ್ಲ ಇವಕ್ಕೆ. ಎತ್ತೆತ್ಲಾಗ ಹೋಕ್ಕವೆ, ಎತ್ತೆತ್ಲಾಗ ಬರ್ತವೆ. ಹಾಂ, ಅವುಗಳಿಂದ ಬದುಕೆ ಸಾಕ್ತಾ ಇಲ್ಲ ಇವತ್ತು.
ಪಾಪ, ಅವೆಲ್ಲ ವಯಸ್ಸಾಗಿರೋ ಎತ್ತುಗಳು, ಇನ್ನು ಎಷ್ಟು ವರ್ಷ ಅಂತ ಅದ್ರಾಗ ಎತ್ನಾಗ ಹೊಡಿತೀಯ? ಅವುಗಳಿಗೆಲ್ಲ ವಯಸ್ಸಾತು. ಅವನು ಹೋದ ವರ್ಷನೇ ಹೇಳ್ದೆ, ಅವನ್ನ ಕೊಟ್ಟು ಬೇರೆ ಎತ್ತು ತಗೊಳಪ್ಪ ಅಂತಂದು. ಅವನ್ನೇ ಮತ್ತೆ ಹೊಡಿತಿದೀಯ ಪಾಪ. ಅವುಗೆಲ್ಲ ವಯಸ್ಸಾಗಿತ್ತೆ ಮುದಿ ಎತ್ತುಗಳು, ಮತ್ತೆ ಹೆಂಗ್ ಎಳಿ ಅಂದ್ರೆ ಎಳಿತವೆ? ಅವುಗಳಿಗೂ ವಯಸ್ಸಾದ್ಮೇಲೆ ಕಣ್ಣು ಹೆಂಗ್ ಕಾಣ್ತತೆ? ನೀನು ಅವ್ನ್ ಮಾರಿ ಹೊಸ ವರ ತಗ. ಪಾಪ ಅವುಗಳಿಗೆ ಯಾಕೆ ಚಿತ್ರ ಹಿಂಸೆ ಕೊಡ್ತೀಯ?
ಹಂಗೆ ಮಾಡ್ತೀನಿ. ಹಾಂ, ಮುಂದಿನ ವಾರ ಸೋಮವಾರ ಸಂತೆಗೆ ಮತ್ತೆ ಮಾರ್ಬಿಡ್ತೀನಿ ಅತ್ತಾಗ, ಮಾರಿ ಯಾವಾರ ಹೊಸ ತಗೊಂಬರ್ತೀನಿ.
ಹ್ಞೂ, ಹಂಗೆ ಮಾಡು. ಸರಿ ಸರಿ, ಮುದ್ದೆ ತಿನ್ನು, ತಣ್ಣಗಾಕತಿ. ಹುಳಿ ಸೊಪ್ಪು ಚೆನ್ನಾಗಿ ಮಾಡಿದೀನಿ, ಉಣ್ಣು.
ಹ್ಞೂ, ಚೆನ್ನಾಗಿತ್ತು ಕಣಮ್ಮಿ ಸಾರು ಮುದ್ದೆ. ಹಾಂ, ಹೊಲ್ದಾಗೆ ಸಾರು ಮುದ್ದೆ ಉಣ್ಣಕ್ಕೆ ಚೆನ್ನಾಗಿರ್ತತಿ.
ಹ್ಞೂ, ಉಣ್ಣು ಉಣ್ಣು. ನಿನ್ನೆಯ ಹೊಲ್ದಾಗೆ ಸೊಪ್ಪು ಕಿತ್ಕೊಂಡು ಹೋಗಿದ್ನಲ್ಲ, ಅದನ್ನೇ ಮಾಡಿದ್ದೆ ಸಾರು. ಎಂತ ಚಂದಾಗಿತ್ತು ನೋಡು ಸೊಪ್ಪು ಸಾರು. ಏನೋ ಸ್ವಲ್ಪ ಹಾಕಾರ ಸಾರ?
ಬ್ಯಾಡ ಬ್ಯಾಡ, ಸಾಕು ಸಾಕು.
ಸರಿ, ಎಷ್ಟಾಕತ್ತ ಅಷ್ಟು ಒಡಿ ಇವತ್ತು. ಆಮೇಲೆ ನಾಡ್ಗೀಡೆ ಬೇರೆ ಯಾರವರ ಕೂಲಿ ಎತ್ತಿಸ್ಕೊಂಡು ಒಡಿ ಅಂತ ತೆಗಿ.
ಹಂಗೆ ಮಾಡ್ತೀನಿ ಅತ್ತಿಗೆ, ಇನ್ನೇನು ಮಾಡಕ್ಕೆ ಹೋಗೋಣ.
ಸರಿ ಆಯ್ತು, ಉಣ್ಣೀಗ.
ಸರಿ, ಇವತ್ತು ಅದೇ ಎತ್ತುಗಳಿಗೆ ಹೊಡಿತೀನಿ, ನಾಳೆ ಕೂಲೆ ಬ್ಯಾಸೆ ತಗೊಂಡ್ರಕತೆ. ನೀನು ಸ್ವಲ್ಪ ದನಗಳಿಗೆ ಹುಲ್ ಕೊಯ್ದು ಹಾಕು. ಹ್ಞೂ, ನಾನು ಮತ್ತೆ ಎಲ್ಲ ಮುಗಿಸಿ ಬಂದು ಕೊಯ್ಯೋ ಅಷ್ಟೊತ್ತಿಗೆ ಒತ್ತಕತ್ ಕತ್ಲಾಕತೆ, ಮಳೆ ಬೇರೆ ಬರಂಗೈತೆ. ಹಿಂಗಳಗಳ ಹುಲ್ಲು ಕೊಯ್ದು ಹೊರೆ ಕಟ್ಟಿಡು, ಹೋಗೋಣಂತೆ, ಮುಗಿಸ್ಕೊಂಬರ್ತ ನಾನು.
ಹ್ಞೂ, ಸರಿ ತಗ. ನಾನು ಹುಲ್ ಕೊಯ್ದು ಹೊರ ಕಟ್ತೀನಿ. ನೀನು ಅದ್ರಾಗೆ ಒಡಿ ಇವತ್ತು ಒಂದ್ ದಿವಸ.
ಹ್ಞೂ ಹ್ಞೂ, ಸರಿ ಸರಿ.
ಈ ಹುಲ್ ಹೊರೆ ಏನ್ ಭಾರ ಐತಪ್ಪ.
ಅಪ್ಪ ದೇವ್ರೆ, ಏನು ಭಾರನಪ್ಪ. ಹುಲ್ಲೋರೆ ಕೊಯ್ದದ್ದಾತು, ಸಾಯಂಕಾಲ ಬೇರೆ ಆತು. ಯಾಕ ಮಳೆ ಮಾಡ ಬೇರೆ ಆಗೈತಿ. ಮಳೆ ಗಿಳೆ ಎಲ್ಲಿ ಬರ್ತತೇನೋ. ಯಪ್ಪಂದೆಡೆ ಕುಂಟೆ ಒಡೆದು ಆತೇನೋ ನೋಡೋಣ. ಈಗ ಮನೆ ಕಡೆಗೆ ಹೋದ್ರಕತ್ತೈತಿ. ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ದಿನನಿತ್ಯದ ಹೊಲದ ಜೀವನ ಹೇಗಿರುತ್ತೆ ಅಂತಂದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.